ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ ನಾನು. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ನೀವು ಜಾಯ್ನ್ ಆಗಿ ಕಲಿಬೋದು. ಸೊ ನೆಕ್ಸ್ಟ್ ಬ್ಯಾಚ್ ಬಂದು ನಾನು I guess next week ಇರೋದಿಲ್ಲ, ಇನ್ನು ಮಾರ್ಚ್ ಫಸ್ಟ್ ವೀಕ್ ತನಕ ನೆಕ್ಸ್ಟ್ 15 days ಯಾವುದೇ ಥರದ ಬ್ಯಾಚ್ ಮೈಂಡಲ್ಲಿ ಇಲ್ಲ ನನಗೆ ಮಾರ್ಚ್ ತನಕ. Let's see, ನೋಡೋಣ. ನಂಗೆ ಟೈಮ್ ಸಿಕ್ಕಿದ್ರೆ ನೆಕ್ಸ್ಟ್ ವೀಕ್ದು ಪ್ಲಾನ್ ಮಾಡ್ತೀನಿ, ಅದರ್ವೈಸ್ ಮಾರ್ಚ್ ಅಲ್ಲೇ ಪ್ಲಾನ್ ಮಾಡೋದು ನಾನು. ಅಂದರೆ ನೆಕ್ಸ್ಟ್ 15 ಡೇಸ್ಗೆ ನಾನು ಯಾವುದೇ ಥರದ ಮೈಂಡಲ್ಲಿ ಇಟ್ಕೊಂಡಿಲ್ಲ. ಕಲಿಬೇಕು ಅನ್ನೋರು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ, ಓಕೆನಾ. ಇವತ್ತು ಕೂಡ ಅಷ್ಟೇ ಸ್ಟೂಡೆಂಟ್ಸಿಗೆ ಏನು ನಿನ್ನೆ ಗೈಡ್ ಮಾಡಿದೆ same prediction, same things, very easy trade, ಆರಾಮ್ಸೆ ದುಡ್ಡು ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ almost done for the day ಅಂದ್ಕೊಳ್ತೀನಿ. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ. ಲೈಕು ನಿನ್ನೆದು ಏನು ಲಾಸ್ ಮಾಡಿದೆ ಆ ಲಾಸ್ನ ಪೂರಾ ಕವರ್ ಮಾಡಿಕೊಟ್ಟಿದೆ ಮಾರ್ಕೆಟ್ ನನಗೆ ಇವತ್ತು. ಆ್ಯಕ್ಚುಲಿ ಇವತ್ತಿನ ಬ್ರೇಕ್ಔಟ್ನ ನಾನು ನಿನ್ನೆ ಎಕ್ಸ್ಪೆಕ್ಟ್ ಮಾಡಿದೆ, that was the thing, ಓಕೆನಾ. ನಿನ್ನೆ ಎಕ್ಸ್ಪೆಕ್ಟ್ ಮಾಡಿದೆ, ಬಟ್ ನಿನ್ನೆ ಕೈ ಕೊಡ್ತು, ಇವತ್ತು ಬ್ರೇಕ್ಔಟ್ ಆಯಿತು. So done for the day. So ಇವತ್ತಿಂದು ಮಾರ್ಕೆಟಲ್ಲಿ ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ ಏನು ಅನ್ನೋದನ್ನು ಗೈಡ್ ಮಾಡ್ತೀನಿ. ಫಸ್ಟ್ ಅದಕ್ಕಿಂತ ಮುಂಚೆ ಸ್ಟೂಡೆಂಟ್ಸಿಗೆ ಏನು ಗೈಡ್ ಮಾಡಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ, ಓಕೆನಾ. ನಿನ್ನೆ ನಾನು ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, if market opens flattish, wait for this to breakout this level or breakout this level, ಓಕೆನಾ. ಸೊ ಮಾರ್ಕೆಟ್ ಏನು ಮಾಡ್ತು, ಬೆಳಗ್ಗೆನೇ ಫ್ಲಾಟಿಶ್ ಓಪನ್ ಆಯಿತು, ಓಪನ್ ಆಗಿ ಸೈಡ್ ವೈಸ್ ಬೀಳ್ತು. ಸೊ ಸೈಡ್ ವೈಸ್ ಬಿದ್ದಾಗ ನಾವು ಟ್ರೇಡ್ ಮಾಡಲಿಕ್ಕೆಲ್ಲ ಅಂಟಿಲ್ ಅನ್ಲೆಸ್ ನಮಗೆ like today low or high is an very important, because ನಿನ್ನೆ ಮಾರ್ಕೆಟ್ ಓನ್ಲಿ 100 ಪಾಯಿಂಟ್ಸ್ ರೇಂಜಲ್ಲಿ ಟ್ರೇಡ್ ಮಾಡಿದೆ, ವೆರಿ ಸ್ಮಾಲ್ ರೇಂಜಲ್ಲಿ ಟ್ರೇಡ್ ಮಾಡಿದೆ ಅಂದಾಗ ಇವತ್ತು ಯಾವ್ದಾದ್ರು ಒಂದು ಕಡೆಗೆ ಮಾರ್ಕೆಟ್ ಮೂವ್ಮೆಂಟ್ ಕೊಟ್ಟೇ ಕೊಡುತ್ತೆ, ಗೊತ್ತಿರೋ ವಿಷಯ ಅದು. ಸೊ ಬೆಳಗ್ಗೆನೇ ಮೊದಲು 15 ನಿಮಿಷ ಟ್ರೇಡ್ ಮಾಡಬೇಡಿ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ because of this reason, ಓಕೆನಾ. ಸೊ ಮಾರ್ಕೆಟಲ್ಲಿ ಮೊದಲು 15 ನಿಮಿಷ ವೆಯ್ಟ್ ಮಾಡಿ, market let what a market plan to do ಅಂತ. ಎಕ್ಸಾಕ್ಟಾಗಿ ಮಾರ್ಕೆಟ್ ಪ್ಲ್ಯಾನ್ ಕೂಡ ಮಾಡ್ತು. ಎಕ್ಸಾಕ್ಟಾಗಿ ನಾನು ಈ ಲೆವೆಲಿಗೆ ಬಂದಾಗ ನಂದು ಟ್ರೇಡ್ ಎತ್ಕೊಂಡಿದ್ದೀನಿ. ಈ ಲೆವೆಲಿಗೆ ಬಂದಾಗ ನಿನ್ನೆ ಮಿಸ್ಟೇಕ್ ಏನು, ಡೈರೆಕ್ಟ್ ಬ್ರೇಕ್ಔಟ್ ಆಗ್ತಿದ್ದಂಗೆ ಇಲ್ಲಿ ಬರ್ತಿದ್ದಂಗೆ ನಾನು ಟ್ರೇಡ್ ತೊಗೊಂಡಿದ್ದೆ. ಬಟ್ ಇವತ್ತು I corrected my mistake, I waited for my retracement, ಓಕೆನಾ. ನೀವೇನಿಲ್ಲಿ ನೋಡ್ತಾ ಇದ್ದೀರಾ, ಈ ಲೈನ್ ಬಂದು ಎಕ್ಸಾಕ್ಟಾಗಿ ಈ ಲೆವೆಲಲ್ಲಿತ್ತು, ಎಕ್ಸಾಕ್ಟಾಗಿ ಇಲ್ಲಿತ್ತು ಲೆವೆಲ್, ಸ್ಟೂಡೆಂಟ್ಸಿಗೆ ಗೊತ್ತಿದೆ ಅದು. ಸೊ ಸೇಮ್ ಇದೇ ಲೆವೆಲಲ್ಲಿ ಆ ಲೈನ್ ಇದ್ದಿದ್ದ ಕಾರಣ, ಸೊ ಇಲ್ಲಿ let's put it, ಇಲ್ಲಿತ್ತದು. ಈ ಲೈನ್ ಏನು ನೀವು ನೋಡ್ತಾ ಇದ್ದೀರಾ, ಈ ಲೈನ್ ಬಂದು ಎಕ್ಸಾಕ್ಟಾಗಿ ಇಲ್ಲಿತ್ತು, ಓಕೆನಾ. ಸೊ ಸೇಮೇ ನನಗೆ ಎಕ್ಸಾಕ್ಟಾಗಿ ಆ ಲೆವೆಲಲ್ಲಿದ್ದಾಗ ನಾನೇನು ಪ್ಲ್ಯಾನ್ ಮಾಡಿದೆ, ವೆಯ್ಟ್ ಫಾರ್ ರಿಟ್ರೇಸ್ಮೆಂಟ್. ನಾನು ಬ್ರೇಕ್ಔಟಲ್ಲಿ ಟ್ರೇಡ್ ತೊಗೊಳ್ಳಿಲ್ಲ, ವೆಯ್ಟ್ ಮಾಡ್ತಾಯಿದ್ದೆ, ರಿಟ್ರೇಸ್ಮೆಂಟ್ ಬಂದರೆ ಟ್ರೇಡ್ ಮಾಡಬೇಕು ಅಂತಲೇ. Because ರಿಟ್ರೇಸ್ಮೆಂಟಲ್ಲಿ ನಮ್ಮ ಸ್ಟಾಪ್ ಲಾಸ್ ಕಡಿಮೆ ಇರುತ್ತೆ ಯಾವಾಗಲೂ. ಅದೇ ರೀಸನ್ಗೆ ಎಕ್ಸಾಕ್ಟಾಗಿ ನಾನು ಎಂಟ್ರಿ ಆಗಿದ್ದ ಪಾಯಿಂಟಿಂದ ಒಂದು ಪಾಯಿಂಟ್ ಕೂಡ ರಿಟರ್ನ್ ಹೋಗಿಲ್ಲ market. That is the accuracy. Retracement ಲೆವೆಲ್ಸ್ಗಳನ್ನ ನೀವು ಕ್ಯಾಚ್ ಮಾಡೋದು ನಿಮಗೆ ಗೊತ್ತಿದ್ರೆ ಅದು ತುಂಬಾ ಈಸಿ ಆಗುತ್ತೆ. ಒಂದು ಪಾಯಿಂಟ್ ಕೂಡ ರಿವರ್ಸ್ ಹೋಗಲಿಲ್ಲ. ಅಲ್ಲಿಂದ ತೊಗೊಂಡೆ. ಆಲ್ಮೋಸ್ಟ್ ನನಗೆ ಇಲ್ಲಿ ಬ್ರೇಕ್ಔಟಿಗೆ ಬರೋ ಅಷ್ಟರಲ್ಲೇ I captured 20 points, almost 20-22 points capture ಆಗ್ತಿತ್ತು. So let's wait on the ಫಸ್ಟ್ ಪ್ರಾಫಿಟ್ ಬುಕ್ ಮಾಡಿದ್ದೀನಿ, because ನನ್ನ ಟಾರ್ಗೆಟ್ ರೀಚ್ ಆಗಿದೆ. ಸೆಕೆಂಡ್ ಟ್ರೇಡ್ ಏನು ನೋಡ್ತೀರಲ್ಲ, 22,900 ಟ್ರೇಡು, ಅದನ್ನು ವೆಯ್ಟ್ ಮಾಡ್ತಾ ಇದ್ದೆ, let market breakout ಆಗಲಿ ಅಂತ. ಮಾರ್ಕೆಟ್ ಯಾವಾಗ ಬ್ರೇಕ್ಔಟ್ ಆಗಿ ಕ್ಯಾಂಡಲ್ ಮಾಡ್ತು, ಇಮ್ಮಿಡಿಯೇಟಾಗಿ ನಾನು ಟ್ರೇಡ್ ತೊಗೊಂಡಿಲ್ಲ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ, because again I waited for retracement. Again ನನಗೆ ಸೇಮ್ ಲೆವೆಲ್ಗೆ ಇಲ್ಲಿ ರಿಟ್ರೇಸ್ಮೆಂಟ್ ಬಂತು. ರಿಟ್ರೇಸ್ಮೆಂಟಲ್ಲಿ ನಾನು ಟ್ರೇಡ್ ತೊಗೊಂಡೆ. ಬಟ್ ಆಲ್ಮೋಸ್ಟ್ ನನಗೆ ಒಂದು 7-8 ಪಾಯಿಂಟ್ನ ತೋರಿಸ್ತಿತ್ತು ಮಾರ್ಕೆಟಲ್ಲಿ, ಇಲ್ಲ ಅಂತಲ್ಲ. ಆ್ಯಂಡ್ ಕ್ವಾಂಟಿಟಿ ಕೂಡ 500 ತೊಗೊಂಡಿನಿ, ಯಾಕೆಂದರೆ ಇಲ್ಲಿ ಆಲ್ರೆಡಿ ನನಗೆ ಪ್ರಾಫಿಟ್ ಆಗಿದೆ ಒಂದು. And second thing, Friday second trade ಮಾಡ್ಬೇಕಾದ್ರೆ ಥಾಟ್ಸ್ ಹೇಗಿರುತ್ತೆ ಅಂದರೆ, ಆಲ್ವೇಸು ಮಾರ್ಕೆಟಲ್ಲಿ ವೀಕೆಂಡಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ತೊಗೊಂಡು ಹೋಗ್ಬಾರ್ದು ಅಂತಿರುತ್ತೆ. ಅದಕ್ಕೆ 500 ಕ್ವಾಂಟಿಟಿ ತೊಗೊಂಡೆ. I captured only 6 point here, ಓಕೆನಾ? ಮಾರ್ಕೆಟ್ ನಾನು ಎಂಟ್ರಿ ಆದಮೇಲೆ ಒಂದು 3-4 ಪಾಯಿಂಟ್ ಹಿಂದಕ್ಕೆ ಕೂಡ ಹೋಗಿದೆ. ಹಿಂದಕ್ಕೆ ಹೋಗಿ ಮತ್ತೆ ರಿಟರ್ನ್ ಬಂದಾಗ I just book my profit, because done for the day. Brokerage ಎಲ್ಲ ಕಟ್ ಆಗುತ್ತೆ, ಇದಾಗಿ ಎಲ್ಲ ಆದ್ರೂ ನನಗೆ ಆರಾಮ್ಸೆ ಒಂದು 23,000 24,000 ರೂಪಾಯಿಗಿಂತ ಸಿಕ್ಕೇ ಸಿಗುತ್ತೆ. That's more than enough for me. So ಆ ಥರ ನಾನು ಥಿಂಕ್ ಮಾಡ್ಕೊಂಡು ಇವತ್ತು ಟ್ರೇಡ್ ಮುಗಿಸೀನಿ. ಸೇಮೇ ನಾನು ನಿನ್ನೆ ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದು ಅದನ್ನೇ. ತುಂಬ ಮೆಸೇಜಸ್ಗಳಿಗೆ ನಿಮಗೆ ರಿಪ್ಲೈ ಮಾಡಿದ್ದೀನಿ ನೋಡಿ. ಆಲ್ರೆಡಿ this ಬ್ರೇಕ್ಔಟಲ್ಲಿ ನೀವು ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದವರು ಕೂಡ ಮೆಸೇಜ್ ಹಾಕಿರಾ, ಆ್ಯಂಡ್ ಈ ಬ್ರೇಕ್ಔಟ್ ಆದಮೇಲೆ ಟ್ರೇಡ್ ಮಾಡಿದವರು ಕೂಡ ಮೆಸೇಜ್ ಹಾಕಿರಾ. Both are perfect, picture perfect trade. ಏನಕ್ಕೆ ಹೇಳಿ, ಮಾರ್ಕೆಟ್ ನೆನ್ನೆ ಸ್ಮಾಲ್ ರೇಂಜಲ್ಲಿತ್ತು. ಸ್ಮಾಲ್ ರೇಂಜಲ್ಲಿದ್ದಾಗ again market become wide range, ಓಕೆನಾ? ಸೊ ಇವತ್ತು ವೈಡ್ ರೇಂಜ್ ಆಗಿದೆ. ನಾಳೆ ಮಾರ್ಕೆಟ್ ಮಂಡೇ ಮಾರ್ಕೆಟಲ್ಲಿ ಏನಾಗುತ್ತೆ ಅನ್ನೋದನ್ನು ನಾನು ಸ್ಟೂಡೆಂಟ್ಸಿಗೆ ಇವತ್ತು ಈವ್ನಿಂಗು ಕ್ಲಾಸಲ್ಲಿ ಕೂಡ ಗೈಡ್ ಮಾಡ್ತೀನಿ. ಸೇಮೇ ಲೈಕ್ ಇವತ್ತಿಂದು ಸ್ಟೂಡೆಂಟ್ಸ್ ಅಪ್ಡೇಟಲ್ಲಿ ಕೂಡ ಗೈಡ್ ಮಾಡ್ತೀನಿ. That is a tricky trade. ಮಂಡೇಗೆ ಒಂದು ಸ್ವಲ್ಪ ಟ್ರಿಕ್ಕಿ ಇರುತ್ತೆ ಮಾರ್ಕೆಟ್, ಅದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತೀನಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ ಅನ್ನೋದು ನಾನು ಅದೇ ರೀಸನ್ಗೆ. ಸೊ ಇವತ್ತು ನಿಮಗೆ ನೀವೆಲ್ಲಿ ಲಾಸ್ ಮಾಡ್ಕೊಂಡಿದ್ದೀರ ಅನ್ನೋದು ಕೂಡ ಗೈಡ್ ಮಾಡ್ತೀನಿ ನೋಡಿ. First candle itself marubozu, big marubozu, 50 ಪಾಯಿಂಟ್ಸ್ದು candle ಆಯಿತು. ನಾವು ಇಮಿಡಿಯೇಟಾಗಿ you think it like market will go 90 degree ಅಂತ. ಸೊ ಇಲ್ಲೇ ಟ್ರೇಡ್ ಎತ್ಕೊಂಡಿರ್ತೀರ, ಇಲ್ಲೇ ಲಾಸ್ ಮಾಡ್ಕೊಂಡಿರ್ತೀರ. ಅದಾದಮೇಲೆ ನಿಮಗೆ ಕಾನ್ಫಿಡೆನ್ಸೇ ಬರೋಲ್ಲ, ಇಲ್ಲಿಂದ ಕೆಳಗಡೆ ಬರ್ತಾ ಇದೆ ಟ್ರೇಡ್ ಮಾಡಬೇಕು ಅಂತ, ಓಕೆನಾ? Because ಏನು ಕಾನ್ಫಿಡೆನ್ಸ್ ಬರೋಲ್ಲ. ರೀಸನ್ ಬಿಹೈಂಡ್ ಇಷ್ಟೇ, ನಿಮಗೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡಬೇಕಾದ್ರೆ ನೀವು ಕ್ಯಾಂಡಲ್ ಸ್ಟಿಕ್ಸ್ನ ನೋಡಿ ಟ್ರೇಡ್ ಮಾಡ್ತೀರಾ, not by levels. ಮಾರ್ಕೆಟಲ್ಲಿ ಕ್ಯಾಂಡಲ್ ಸ್ಟಿಕ್ಸ್ ಹೇಗೆ ಫಾರ್ಮ್ ಆಗುತ್ತೆ ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. 5 ನಿಮಿಷದ ಕ್ಯಾಂಡಲ್ ಅಂದರೆ ನಿಮಗೆ 1 ನಿಮಿಷದ್ದು 5 ಕ್ಯಾಂಡಲ್ಸ್ ಇರುತ್ತೆ ಅಲ್ವಾ? ಅದೇ ನಿಮಗೆ 10 ನಿಮಿಷದ ಕ್ಯಾಂಡಲ್ ಆದರೆ 1 ನಿಮಿಷದ್ದು 10 ಕ್ಯಾಂಡಲ್ ಇರುತ್ತೆ. ಸೊ ನಿಮಗೆ 5-10 ಕ್ಯಾಂಡಲ್ಗಳು ಮರ್ಜಾಗಿ ಆ ಥರ ಕ್ಯಾಂಡಲ್ಸ್ಗಳು ಫಾರ್ಮ್ ಆಗ್ತಾವೆ ಹೊರತು ನಿಮಗೆ 1 ಮಿನಿಟ್ ಕ್ಯಾಂಡಲ್ ನೋಡ್ಕೊಂಡು ಟ್ರೇಡ್ ಮಾಡ್ತೀವಿ ಅಂದರೆ ನೀವು 1 ಮಿನಿಟೇ ಟ್ರೇಡ್ ಮಾಡಿ, 5 ಮಿನಿಟ್ಸ್ ಮಾಡ್ತೀನಿ 5 ಮಿನಿಟ್ಸ್ ಟ್ರೇಡ್ ಮಾಡಿ. Try to trade it in retracement and levels, ಓಕೆನಾ? ರಿಟ್ರೇಸ್ಮೆಂಟ್ ಲೆವೆಲ್ಸಲ್ಲಿ ಟ್ರೇಡ್ ಮಾಡಿ, ನಿಮ್ಮ ಪ್ರಾಫಿಟ್ನ ಯಾರು ಕಿತ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಮಾರ್ಕೆಟಲ್ಲಿ. ನೀವು ಎಲ್ಲಿ ತನಕ ರಿಟ್ರೇಸ್ಮೆಂಟ್ಗಳಿಗೆ ವೆಯ್ಟ್ ಮಾಡಲ್ಲ, ಫೋಮೋ ಟ್ರೇಡ್ ಮಾಡ್ತೀರಾ, ಪ್ರಾಫಿಟ್ಟಿಂದ ತುಂಬಾ ಲೈಕ್ ನೀವು ಮೈಂಡ್ಸೆಟ್ ಕೂಡ ಹಾಳಾಗುತ್ತೆ, ಮತ್ತು ನಿಮಗೆ ಮಾರ್ಕೆಟ್ ಕೂಡ ನಿಮ್ಗೆ ದುಡ್ಡು ಕೊಡೋದಿಲ್ಲ. ಮಾರ್ಕೆಟ್ ಯಾಕೆ ಇಲ್ಲಿಂದಲೇ ರಿವರ್ಸ್ ಆಗ್ತಾ ಇದೆ? ಸಿಂಪಲ್ ಲಾಜಿಕ್, ಮಾರ್ಕೆಟ್ ಏನಕ್ಕೆ ಅಲ್ಲಿಂದ ರಿವರ್ಸ್ ಆಗ್ತಾ ಇದೆ? ಬ್ಯಾಕ್ ಸ್ಟ್ರಕ್ಚರ್ ಬಂದು ನೋಡಿ, this is the last swing in the market ಅಲ್ವಾ?
Last swing in the market. ನಾನು ಸ್ಟೂಡೆಂಟ್ಸಿಗೆ ಏನು ಹೇಳಿದ್ದೆ, 22,000, 22,800 is a very crucial level. ಏನಕ್ಕೆ ನಿನ್ನೆ ನಾನು ಏನಕ್ಕೆ ಇದೆ ಈ ಕ್ಯಾಂಡಲ್ ಇಲ್ಲಿ ಏನು ಫಾರ್ಮ್ ಆಯ್ತಲ್ಲ, ಇಲ್ಲಿ ಈ ಬಿಗ್ ಕ್ಯಾಂಡಲ್ ಏನು ಫಾರ್ಮ್ ಆಗಿದೆಯಲ್ಲ, ಈ ಕ್ಯಾಂಡಲ್ ನಿನ್ನೆನೇ ನಾನು ಏನಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ದೆ? ಕ್ಲಿಯರ್ ಕಟ್ಟಾಗಿ ಅರ್ಥ ಮಾಡ್ಕೊಳ್ಳಿ. 1 touch, 2 touch, 3 touch, ನೀವೇನು ಸಪೋರ್ಟ್ಸ್ ಹೇಳ್ತಿರಲ್ಲ, 4 ಟಚ್, ಬೆಳಗ್ಗೆ ಒಂದು 5 ಟಚ್, 5 ಟೈಮ್ಸ್ ಸೇಮ್ 800 ಲೆವೆಲ್ನ ಹೋಲ್ಡ್ ಮಾಡಿತ್ತು. ಅದನ್ನು ಬ್ರೇಕ್ ಡೌನ್ ಹೋದರೆ ಡೆಫಿನೆಟಾಗಿ ಒಂದು ಫಾಸ್ಟ್ ಸೆಲ್ಲಿಂಗ್ ಬರುತ್ತೆ ಅನ್ನೋದು ಗೊತ್ತಿತ್ತು. ಇವತ್ತು ಫಾಸ್ಟ್ ಸೆಲ್ಲಿಂಗ್ ಬಂತಾ ಇಲ್ವಾ? ಸೊ ಇಲ್ಲಿಂದ ನಿಮಗೆ ಮಿನಿಮಮ್ 50-60 ಪಾಯಿಂಟ್ ಮಾರ್ಕೆಟ್ ಮೂವ್ ಆಗಿದೆ, because very fast selling movement ಅದು. ಯಾಕೆ ಇಲ್ಲೆಲ್ಲ ಹೋಲ್ಡ್ ಮಾಡಿದರು, ಮಾರ್ಕೆಟ್ ಇಲ್ಲಿಂದಲೇ ಯಾಕೆ ರಿವರ್ಸ್ ಆಗ್ತಿದೆ? Question mark. See, this is the last swing. Last time big player investors ಇಲ್ಲಿಂದ ಮಾರ್ಕೆಟ್ನ ಮೇಲಕ್ಕೆ ಎತ್ಕೊಂಡು ಬಂದಿದ್ದಾರೆ. ಸೊ ಸೇಮ್ ಲೆವೆಲ್ನ ಮಾರ್ಕೆಟ್ ಫಸ್ಟ್ ಟೈಮ್ ಬಂದಾಗ ಅದು ರೆಸ್ಪೆಕ್ಟ್ ಮಾಡಲೇಬೇಕು. ಸೊ ಅದನ್ನೇ ರೆಸ್ಪೆಕ್ಟ್ ಮಾಡ್ತಾ ಇದೆ. ಅದೇ ನಿಮಗೆ ಇವತ್ತು ರೆಸ್ಪೆಕ್ಟ್ ಮಾಡ್ತು ಫಸ್ಟ್ ಟೈಮು, ಇದು ಸೆಕೆಂಡ್ ಟೈಮು. ಮಂಡೇ ಅಗೇನ್ ಇಲ್ಲಿಂದ ಕೆಳಗಡೆ ಬಂದರೆ do you think market will hold it? No, market will go for one more panic round selling, ಓಕೆನಾ? ಸೊ ಅದೇ ಥರನೇ ಮಾರ್ಕೆಟ್ ರನ್ ಆಗೋದು. ನಿಮಗೆ ಬಿಗ್ ಪ್ಲೇಯರ್ಸ್ ಫುಟ್ ಪ್ರಿಂಟ್ಸ್ನ ಹುಡ್ಕೋದು ಕಷ್ಟ, ಓಕೆನಾ? ಸೊ ಬಿಗ್ ಪ್ಲೇಯರ್ ಜೊತೆ ಹೋಗೋದಿದೆಯಲ್ಲ, that's always important. So ನಮಗಿಲ್ಲಿ ಇಷ್ಟು ಜನದ್ದು ಸ್ಟಾಪ್ ಲಾಸ್ಗಳಿತ್ತು, ಇಲ್ಲಿ ಶಾರ್ಪ್ ಸೆಲ್ಲಿಂಗ್ ಬಂದಾಗ ಅಷ್ಟು ಜನ ಸ್ಟಾಪ್ ಲಾಸ್ ಹಿಟ್ಟಾಯಿತು, ಓಕೆನಾ? ಸೊ ಮತ್ತೆ ಇಲ್ಲಿಂದಲೇ ಏನಕ್ಕೆ ಹೋಗ್ತಾ ಇದೆ ಮಾರ್ಕೆಟು, ಅದು ಕೂಡ ನಿಮಗೆ ಗೊತ್ತಾಗಿದೆ, ಲಿಕ್ವಿಡಿಟಿ ಇದೆ ಇಲ್ಲಿ, because first time market ಅಲ್ಲಿಗೆ ರಿಟರ್ನ್ ಬರ್ತಾ ಇರೋದು. ಹಾಗಾಗಿ ಇಲ್ಲಿಂದ ಲೈಕ್ ಸಮ್ ಆರ್ಡರ್ಸ್ ಇರುತ್ತೆ, ಆರ್ಡರ್ಸ್ಗಳನ್ನ ಫಿಲಪ್ ಆಗ್ತಾ ಇದೆ. ಸೊ ಮಾರ್ಕೆಟಲ್ಲಿ ಇವಾಗ ಟ್ರೇಡ್ ಮಾಡಲಿಕ್ಕಾಗತ್ತಾ? I don't think so. ಇವಾಗ ಮತ್ತೆ ಟ್ರೇಡ್ಸ್ಗಳು ಸಿಗುತ್ತೆ ಅನ್ನೋದು ತುಂಬಾ ದೊಡ್ಡ ಸುಳ್ಳು. ಮಾರ್ಕೆಟಲ್ಲಿ ಇವಾಗ ಯಾವುದೇ ಥರ ಟ್ರೇಡ್ ಸಿಗೋದಿಲ್ಲ. ಮಾರ್ಕೆಟಲ್ಲಿ ಟ್ರೇಡ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ until unless this is the no trading zone. ಇದೇನಿದೆಯಲ್ಲ ಇದು ನೋ ಟ್ರೇಡಿಂಗ್ ಝೋನಿಗೆ ಬಂದು ನಿಂತ್ಕೊಂಡ್ಬಿಡುತ್ತೆ ಮಾರ್ಕೆಟು. ಇನ್ನು ಒಂದು ಕ್ಯಾಂಡಲ್ ಏನಾದರೂ ಮಾರ್ಕೆಟ್ ಮೇಲೆ ಬಂತು ಅಂದರೆ market will be go sideways. So this is the make or break level. ಇಲ್ಲಿ ಮಾರ್ಕೆಟಲ್ಲಿ ಇವಾಗ ಏನು ಫಾರ್ಮ್ ಆಗ್ತಿದೆಯಲ್ಲ ಇದು ಮೇಕ್ ಆರ್ ಬ್ರೇಕ್ ಲೆವೆಲು. ಏನಾದರೂ ಇದು ಶಾರ್ಪ್ ಸೆಲ್ಲಿಂಗ್ ಬಂದರೆ market will go one more round. So ಅದೇ ನಿಮಗೇನಾದ್ರು ಮೇಕ್ ಆರ್ ಬ್ರೇಕ್ ಆಗದಲ್ಲೇ ಇಲ್ಲೇ ಸೈಡ್ ವೇಸ್ ಆದರೆ market will go silent today. So until unless ಇವತ್ತಿನ ಹೈ, ನಿನ್ನೆ ಹೈ, ಇವತ್ತಿನ ಹೈ, ಇದನ್ನು ಬ್ರೇಕ್ಔಟ್ ಆಗದಲ್ಲೇ ನೋ ಟ್ರೇಡ್ಸ್. ಇವತ್ತು ಬ್ರೇಕ್ಔಟ್ ಆಗುತ್ತಾ ನಾಳೆ ಬ್ರೇಕ್ಔಟ್ ಆಗುತ್ತಾ ನಮಗೆ ಬೇಕಿಲ್ಲ. ಇದನ್ನು ಬ್ರೇಕ್ಔಟ್ ಆದರೆ ಒಂದು ಉತ್ತಮವಾದ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಸೆಲ್ಲರ್ಸ್ಗಳದ್ದು. ಸೊ ಡೆಫಿನೆಟಾಗಿ ಒಂದು ಅಪ್ಸೈಡ್ ಮೂವ್ ಸಿಗುತ್ತೆ. ಇವಾಗ ಆಲ್ರೆಡಿ ಸೆಲ್ಲರ್ಸ್ಗಳು ಇನ್ನು ವೆರಿ ಗುಡ್ ಪ್ರಾಫಿಟಲ್ಲಿದ್ದಾರೆ, ಬಯರ್ಸ್ಗಳು ಪ್ಯಾನಿಕ್ ಆಗಿರೋದ್ರಿಂದ ವೆರಿ ಗುಡ್ ಪ್ರಾಫಿಟಲ್ಲಿದ್ದಾರೆ, ಅವರನ್ನು ನೀವು ಟಚ್ ಮಾಡಲಿಕ್ಕೆ ಆಗೋದಿಲ್ಲ. ಸೇಮೇ ಇಲ್ಲಿ ಆಪ್ಷನ್ ಬಯರ್ ಝೋನು ಅಲ್ಲ ವೀಕೆಂಡ್ ಆದ್ದರಿಂದ. So just get out from the market. ದುಡ್ಡಾಗಿದ್ದರೆ ಮಾರ್ಕೆಟಿಂದ ಹೊರಗಡೆ ಹೋಗಿ ಎಂಜಾಯ್ ಮಾಡಿ ಲೈಫ್ನ, ಓಕೆನಾ? ಸೊ ಕಲಿಬೇಕು ಅನ್ನೋರು ನಂದು ಇವತ್ತಿನ ಕ್ಲಾಸ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. ನೆಕ್ಸ್ಟ್ 15 days ನಾನು ಕೂಡ ಕ್ಲಾಸಸ್ ಪ್ಲ್ಯಾನ್ ಮಾಡಿಲ್ಲ. ಕಲ್ತ್ರೆ ಎಲ್ಲದೂ ಈಸಿ, ಹಾರ್ಡ್ ವರ್ಕ್ ಇಲ್ದಲೇ ಏನೂ ಸಿಗೋದಿಲ್ಲ ಲೈಫಲ್ಲಿ. Make it hard work. Financial freedom ಬೇಕು, ಲೈಫ್ನ ಆರಾಮ್ಸೆ ನಮಗೆ ಯಾರೇ ಬಾಸ್ ಇಲ್ದಲೇ ನಮ್ಮನ್ನ ನಾವು ಕಟ್ಕೊಬೇಕು ಅಂದರೆ ಹಾರ್ಡ್ ವರ್ಕ್ ಮಾಡಿ. ನೀವು ಟ್ರೇಡರ್ ಆಗಬೇಕು ಅಂದರೆ ಕಮಿಟ್ಮೆಂಟಿಂದ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ವಿತ್ ಕಮಿಟ್ಮೆಂಟ್ಸ್, ವಿತ್ ನಿಮಗೆ ಯಾರ್ದೋ ಹತ್ರನೂ ಸಾಲ ಇಸ್ಕೊಂಡು ಇಲ್ಲ ನೀವು ಯಾವುದೋ ಬ್ಯಾಂಕಲ್ಲಿ ಲೋನ್ ತೊಗೊಂಡು ಬಂದು ಟ್ರೇಡರ್ ಆಗ್ತೀನಿ ಅಂದರೆ ಇಂಪಾಸಿಬಲ್, ಓಕೆನಾ? Because ನಿಮಗೆ ಅದನ್ನು ತೀರಿಸೋ ಮೈಂಡ್ಸೆಟ್ಟಲ್ಲಿರುತ್ತೋ ಹೊರತು ನೀವು ಕಲಿಯೋ ಮೈಂಡ್ಸೆಟ್ಟಲ್ಲಿ ಇರೋದಿಲ್ಲ. ಹಾಗಾಗಿ don't go with any loans for trading. Loan ಟ್ರೇಡಿಂಗಿಗೆ ಯಾವುದೇ ಕಾರಣಕ್ಕೂ ಲೋನ್ಸ್ಗೆ ಹೋಗಬೇಡಿ. ಯಾರ ಹತ್ರನೂ ಸಾಲ ಇಸ್ಕೊಂಡು ಬರಬೇಡಿ. ಮೀಟ್ರು ಬಡ್ಡಿ ಅವ್ರ ಹತ್ರ ಅಂತೂ ಕೈಯೇ ಹಾಕಬೇಡಿ, ನಿಮ್ಮನ್ನು ಆಮೇಲೆ ದಿನ ಮನೆಗೆ ಬಂದು ಕೂತ್ಕೊಳ್ತಾರೆ, ಓಕೆನಾ?
ಸೊ ಆ those things ಬಿಡಿ, ಕಲಿಯೋಕ್ಕೆ ಟೈಮ್ ಕೊಡಿ. ನೀವು ವರ್ಕ್ ಮಾಡ್ತಿರ್ತೀರಾ, ಒಂದು 6 ಮಂತು ವರ್ಕಿಂಗ್ ಜೊತೆಗೆ ಟ್ರೇಡಿಂಗ್ನ ಕಲೀರಿ, ಓಕೆನಾ? Slowly slowly market dynamics, nature, market ಯಾಕೆ ಇಲ್ಲಿಂದ ಕೆಳಗಡೆ ಬಂತು, ಯಾಕೆ ನಾನು ಅಪ್ಸೈಡ್ ಹೋದರೆ ಇಲ್ಲಿ ಹೋಗುತ್ತೆ ಅಂತ ಹೇಳ್ತೀನಿ, ಕಲಿತಾ ಬನ್ನಿ. 6 ಮಂತ್ ಕಳೆದ್ಮೇಲೆ ಸ್ಟಾರ್ಟ್ಸ್ ವಿತ್ 1 ಲಾಟ್, ಒಂದು ಲಾಟ್ನ ಸ್ಟಾರ್ಟ್ ಮಾಡಿ. ಸೊ ಅದನ್ನು ನೆಕ್ಸ್ಟು 3 to 4 months 1 ಲಾಟಲ್ಲಿ trade ಮಾಡಿ. 1 ಲಾಟಲ್ಲಿ ನೀವು ಜಾಬಲ್ಲಿ ಇಟ್ಕೊಂಡೇ ಟ್ರೇಡ್ ಮಾಡ್ತೀರಾ, ಮಾಡಿ, ನಿಮಗೆ ಕಾನ್ಫಿಡೆನ್ಸ್ ಬರಬೇಕು. Then confidence ಬಂದಮೇಲೆ then you plan it after 1 year. So I can go with 2 to 3 lot. So ನನ್ನ ಜಾಬಲ್ಲಿ ಏನು ದುಡಿತಿದೆ ಆ ಅಮೌಂಟ್ನ ನಾನು ದುಡ್ಕೊಳ್ತೀನಿ ಅನ್ನೋ ಮೈಂಡ್ಸೆಟ್ ನಿಮಗೆ ಕಾನ್ಫಿಡೆನ್ಸ್ ಬಂದರೆ then you come for full time trader. Otherwise ಸುಮ್ಮನೆ ಲೈಕು ನಾನು ಇವತ್ತೇ ದುಡ್ಡು ಹಾಕಿ ನಾಳೆನೇ ಶ್ರೀಮಂತ ಆಗ್ತೀನಿ ಅಂದರೆ ನಿಮ್ಮ ಹುಚ್ಚುತನ ಅದು. ನಾನು ಡೈರೆಕ್ಟಾಗಿ ಹೇಳ್ತೀನಿ, ನಿಮ್ಮ ಹುಚ್ಚುತನ ಬಿಡಿ, ಅದನ್ನ ಕಲಿಯೋ ಕಡೆ ಫೋಕಸ್ ಮಾಡಿ. So simple price action, simple logic, market given very good money today. No more extra things. Simple price ಆ್ಯಕ್ಷನಲ್ಲಿ ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ನ ಇವತ್ತು ಮಾಡಿಕೊಟ್ಟಿದೆ ಅಲ್ವಾ. ಸೊ ಸೇಮೇ ನಿಮಗೆ ಪ್ರೈಸ್ ಆ್ಯಕ್ಷನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಮಾರ್ಕೆಟಲ್ಲಿ ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ನಾಳೆ ಈಗ ಮಂಡೆಗೆ ಏನು ಪ್ರೈಸ್ ಆ್ಯಕ್ಷನ್ ಆಗುತ್ತೆ ಅನ್ನೋದು ಸ್ಟೂಡೆಂಟ್ಸ್ಗೆ ಇವತ್ತು ನೈಟ್ ಕ್ಲಾಸಲ್ಲಿ ಕೂಡ ಗೈಡ್ ಮಾಡ್ತೀನಿ. ಪ್ಲಸ್ ನಿಮಗೆ ಸ್ಟೂಡೆಂಟ್ಸ್, ಓಲ್ಡ್ ಸ್ಟೂಡೆಂಟ್ಸ್ಗಳಿಗೆ ಏನು ಗ್ರೂಪ್ಸ್ ಇರುತ್ತೆ ಅವ್ರಿಗೆ ಕೂಡ ಆಫ್ಟರ್ 3 o'clock guide ಕೂಡ ಮಾಡೇ ಮಾಡ್ತೀನಿ. ಸೊ ಕಲಿಯೋ ಅಂಥವ್ರು ಇವತ್ತಿನ ಕ್ಲಾಸ್ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ. Never think about money, because ಏನಂದರೆ ನಾನು ಫೀ ಅದೇ ರೀಸನ್ಗೆ ಕಡಿಮೆ ಇಟ್ಕೊಂಡಿರೋದು. ನನಗೆ ಕಲಿಸೋದು ಇಂಪಾರ್ಟೆಂಟು ಹೊರತು ಇನ್ನೊಬ್ರನ್ನ ಕಾಲ್ ಟಿಪ್ಸ್ ಕೊಟ್ಟು ಅವ್ರಿಗದು ಯಾವ ಸಿಚುವೇಷನ್ಲಿ ಇರ್ತಾರೋ ಪಾಪ, ಎಲ್ಲಿರ್ತಾರೋ, ಎಲ್ಲಿಂದ ಸಾಲ ಮಾಡಾಕಿರ್ತಾರೋ, ಇಲ್ಲ ಬೇರೆ ಯಾರ ಹತ್ರ ಏನು ಮಾಡ್ಕೊಂಡು ತಂದಿರ್ತಾರೋ, ಇಲ್ಲ ಅವರು ಚಿನ್ನನ ಅಡ ಇಟ್ಟು ತಂದಿರ್ತಾರೋ ಗೊತ್ತಿಲ್ಲ. ಪಾಪ ಕಾಲು ಟಿಪ್ಸ್ ಕೊಡ್ತಾರೆ, ನಾವು ಶ್ರೀಮಂತರಾಗ್ತೀವಿ. ಯಾಕೆಂದರೆ ಅವ್ರು ದಿನ ನಿಮಗೆ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳನ್ನ ತೋರಿಸ್ತಲೇ ಇರ್ತಾರೆ. ದಿನಕ್ಕೊಂದು 10-20 ಪ್ರಾಫಿಟ್ ಸ್ಕ್ರೀನ್ಶಾಟ್ ಹಾಕ್ತಾರೆ. ಅದನ್ನು ಎಡಿಟ್ ಮಾಡಿರ್ತಾರೋ ಇಲ್ಲ ಲೈವಲ್ಲಿ ಮಾಡಿರ್ತಾರೋ ಅದೇನೂ ಗೊತ್ತಿರಲ್ಲ ನಿಮಗೆ. ಆ್ಯಂಡ್ ಮೋರ್ ಓವರ್ ಯಾಕೆಂದರೆ ಅವ್ರು ನಿಮಗೆಲ್ಲೂ ಸಿಗೋದೇ ಇಲ್ಲ, ಹುಡುಕಿದ್ರೂ ಸಿಗೋಲ್ಲ ಅವರು. ಅವ್ರುಗಳು ಇರೋದೆಲ್ಲಿ ಅನ್ನೋದು ನಿಮಗೆ ಗೊತ್ತಿರಲ್ಲ. Still you believe it them and you put the money to them. ಅದ್ರ ಬದಲು ಈಗ ನೀವು what ever ಇವರು ಎಲ್ಲರೂ ನಮ್ಮ ಏಜ್ನವರೆಲ್ಲ 10ನೇ ಕ್ಲಾಸ್ ಎಕ್ಸಾಮ್ ಬರ್ದಿರ್ತಾರೆ. 10ನೇ ಕ್ಲಾಸ್ ಎಕ್ಸಾಮ್ನ ಬೇರೆಯವ್ರನ್ನ ಕೂರಿಸಿ ಕಾಪಿ ಮಾಡಿಸಿ ನೀವು ಎಕ್ಸಾಮ್ ಪಾಸ್ ಆಗಲಿಕ್ಕಾಗತ್ತಾ? ಇಲ್ಲ, ನಿಮ್ಮ ಶ್ರಮ ಬೇಕೇ ಬೇಕಲ್ಲಿ. ಶ್ರಮ ಪಟ್ಟರೆ ಲೈಫು. ಸೇಮ್ ಟ್ರೇಡಿಂಗಲ್ಲೂ ಅಷ್ಟೇ ಹಾರ್ಡ್ ವರ್ಕ್. ನಾನು ಆಲ್ಮೋಸ್ಟು ಸ್ವಲ್ಪ ವರ್ಷಗಳ ಹಾರ್ಡ್ ವರ್ಕ್ ಇರೋದಕ್ಕೇ ನಾನು ಇವತ್ತು ಪೀಸ್ಫುಲ್ಲಾಗಿ ಕೂತಿದ್ದೀನಿ. ಸೊ ನೀವು ಕೂಡ ಅಷ್ಟೇ ಹಾರ್ಡ್ ವರ್ಕ್ ಮಾಡಿ ಪೀಸ್ಫುಲ್ಲಾಗಿರ್ತೀರ ಅಲ್ವಾ. ಸೊ ನೆಕ್ಸ್ಟ್ ಇವಾಗ no more trades until unless 22,900ಗಿಂತ ಮೇಲೆ ಬರೋವರೆಗೂ ನೋ ಮೋರ್ ಟ್ರೇಡ್ಸ್. ಆ್ಯಂಡ್ ಮಾರ್ಕೆಟಲ್ಲಿ already sharp selling, this is the price action. ನಾನು ಆಲ್ರೆಡಿ ಹೇಳಿದ್ದೀನಿ ಮೇಕರ್ ಬ್ರೇಕ್ ಲೆವೆಲು, ಇದನ್ನು ಬ್ರೇಕ್ ಡೌನ್ ಆದರೆ market will go one more round selling, ಓಕೆನಾ. ಸೊ ಮೇಕರ್ ಬ್ರೇಕ್ ಆಗಲಿಲ್ಲ, ಫ್ರೈಡೇ ಅಲ್ವಾ, ಸೊ ಸೈಲೆಂಟಾಗಿ ಸೈಡ್ ವೇಸ್ ಆದರೆ no more trades, close the day, enjoy your life. Okay, like Bank Nifty ಏನು ಮಾಡಿದೆ, what's going on in Bank Nifty? Bank Nifty, Bank Nifty ಲವರ್ಸ್ಗಳು ಇನ್ನೂ ಇದ್ದೀರಾ ಗೊತ್ತಿಲ್ಲಪ್ಪ, ಇದ್ದರೆ ಹೇಳಿ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಷ್ಟೇ ಜಬರ್ದಸ್ತ್ ಮೂವ್ಮೆಂಟು. ಆಲ್ರೆಡಿ ನಿನ್ನೆ ಲೋನ ಬ್ರೇಕ್ ಡೌನ್ ಆಗಿತ್ತು ಮಾರ್ಕೆಟು. ಅದು ನಮ್ಮ 49,000 ಅಂತೂ ಬ್ರೇಕ್ ಡೌನ್ ಆದಮೇಲೆ ಮಾರ್ಕೆಟಲ್ಲಿ ತುಂಬ ಪೊಸಿಷನ್ ಸ್ಕ್ವೇರ್ ಆಫ್ ಆಗಿದೆ. ಯಾಕೆ 49,000ನ ನಿಮಗೆ ಪ್ರಿಫರಬಲ್ ಆಗಿ ಹೇಳ್ತೀನಿ, ಕ್ವಶನ್ ಮಾರ್ಕ್ ನಿಮಗೆ ಬರಬೇಕಾಗಿರೋದು ಕ್ವಶನ್ ಅದು, ಓಕೆನಾ? Why I am saying market 90 degree upside move ಆದಾಗ this 49,000 act as what? Support like big ಪ್ಲೇಯರ್ಸ್ಗಳ sentiment support ಇದು. ಬಿಗ್ ಪ್ಲೇಯರ್ಸ್ ಸೆಂಟಿಮೆಂಟ್ ಸಪೋರ್ಟಲ್ಲಿದೆ ಮಾರ್ಕೆಟು. ಸೊ ಅವರು ಅಂದ್ಕೊಂಡಿದ್ರು until below 49,000 market will go upside ಅಂತ. ಅವ್ರು ಫ್ಯೂಚರ್ಸ್ ಶಾರ್ಟ್ ಮಾಡೋ, ಫ್ಯೂಚರ್ಸ್ ಬೈ ಮಾಡಿದವ್ರು ಇರ್ಬೋದು, ಇಲ್ಲ ಮಂತ್ಲಿ ಎಕ್ಸ್ಪೈರಿಗಳನ್ನ ಬೈ ಮಾಡಿದವ್ರು ಇರ್ಬೋದು, they are waited. So market ಯಾವಾಗ ಬಿಲೋ 49,000 ಬಂತು, this is the panic square off. Panic square off ಆಯಿತು ಮಾರ್ಕೆಟಲ್ಲಿ. ನಿಮಗೆ ಈ ಲೋ ಆ ಲೋ ಇವೆಲ್ಲ ಬಿಟ್ಬಿಡಿ, 49,000 big player mind set, ಅದರಿಂದ ಕೆಳಗಡೆ ಬಂದಮೇಲೆ ಪ್ಯಾನಿಕ್ ಸ್ಕ್ವೇರ್ ಆಫ್ ಆಗಬೇಕಿತ್ತು, ಮಾರ್ಕೆಟಲ್ಲಿ ಪ್ಯಾನಿಕ್ ಸ್ಕ್ವೇರ್ ಆಫ್ ಆಗಿದೆ. So now there is no buyers in this chart. ಕ್ಲಿಯರಾಗಿ ಹೇಳ್ತೀನಿ, no buyers in this chart. This is the profit booking levels and some stocks pressure levels ಅಷ್ಟೇ. So market clear cut. Again Bank Nifty what is showing, Bank Nifty ready to make new swing low, but Nifty already new swing low ಹತ್ತತ್ರ ಇದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಲಾಸ್ಟ್ ಸ್ವಿಂಗ್ನ ಇನ್ನೂ ಟಚ್ ಮಾಡಿಲ್ಲ ಮಾರ್ಕೆಟು. ಸೊ ಇಲ್ಲಿ 48,500ರಲ್ಲಿ ಒಂದು ಸ್ವಲ್ಪ ಲಿಕ್ವಿಡಿಟಿ ಇದ್ದೇ ಇರುತ್ತೆ ಮಾರ್ಕೆಟಲ್ಲಿ. ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದರೆ ಮಾರ್ಕೆಟಲ್ಲಿ ಒಂದು ಬೌನ್ಸ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಫ್ಟಿಯಲ್ಲಿ ಆಲ್ರೆಡಿ ಇವತ್ತು ಸ್ವೀಪ್ ಬೌನ್ಸ್ ಬಂದಿದೆ. ಸೊ ಅದನ್ನ ಏನಾದರೂ ಬ್ರೇಕ್ ಡೌನ್ ಆಯಿತು ಅಂದ್ಕೊಳ್ಳಿ, 720 ಟು 700ಇಂದ ಕೆಳಗಡೆ ನಿಫ್ಟಿ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಒನ್ ಮೋರ್ ಬ್ಲಡ್ ಬಾತ್ ನಿಫ್ಟಿಯಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ನೋಡೋಣ, ಅದು ನಮಗೆ ಸಿಗುತ್ತಾ ಸಿಗಲ್ವಾ, ಬರುತ್ತಾ ಬರಲ್ವಾ, ಅದೆಲ್ಲ ಫ್ಯೂಚರ್. ಬಂದಿನ ನಾವು ಟ್ರೇಡ್ ಮಾಡೋಣ, ದುಡ್ಡು ಮಾಡ್ಕೊಳ್ಳೋಣ ಅಲ್ವಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯೋ ಅಂಥವ್ರು ಇವತ್ತಿನ ಕ್ಲಾಸ್ ಚೆನ್ನಾಗಿ ಕಲೀರಿ. Thank you all, happy weekend.